Hi friends, good morning. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಪ್ರಗತಿನ ಬೆಳಗ್ಗೆ ಇವತ್ತು ಎಕ್ಸಾಮ್ ಇದೆ, ಸೆಕೆಂಡ್ ಎಕ್ಸಾಮು. ಸ್ಕೂಲಿಗೆ ಕಳಿಸಿ ಏನಿಲ್ಲ, ಸ್ವಲ್ಪ ಫ್ರೂಟ್ಸು ಮತ್ತು ಮಿಲ್ಕ್ ಶೇಕ್ ಮಾಡಿಕೊಟ್ವಿ. ಏಕೆ ಅಂತಂದರೆ ಬೇಗ ಬಂದ್ಬಿಡ್ತಾರೆ ಸ್ಕೂಲಿಂದ, ಜಾಸ್ತಿ ಹೊತ್ತೇನಿಲ್ಲ. ಹಾಗೆ ಇವತ್ತು ನಮ್ಮ ಹಸ್ಬೆಂಡ್ ಡೈಲಿ ಯಾವಾಗ್ಲೂ ರನ್ನಿಂಗ್ ಹೋಗ್ತಾರಲ್ಲ, ಆ ಜಾಗಕ್ಕೆ ಹೋಗೋಣ ಅಂತ ಇವತ್ತು ನಾವು ಒಂದು ವಾಕಿಂಗ್ ಆಗುತ್ತೆ ಅಂತ ಹೇಳಿ ಹೊರಟಿದ್ದು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಅಲ್ಲಿಂದ ಶುರು ಮಾಡೋಣ. ಬೆಳಗ್ಗೆ ಬೆಳಗ್ಗೆನೆ ನಾನು ನನ್ನ ಮಗ ಇಬ್ಬರು ರೆಡಿ ಆಗಿಬಿಟ್ಟಿದ್ದೀವಿ ಅವ್ರ ಜೊತೆ ವಾಕಿಂಗ್ ಹೋಗೋಕ್ಕೆ. ಹೋಗೋಣ ಪ್ರೀತಮ್, ಬಾ ಹೋಗೋಣ. ಅಯ್ಯೋ, ಅವನಿಗೊಂದು ಸಿಕ್ಕಾಪಟ್ಟೆ ಖುಷಿ, ಹಿಂಗ್ ಹೊರಗಡೆ ಹೋಗ್ತಾರೆ ಅಂದ್ರೆ ಸಾಕು. ಇಲ್ಲ, ಡ್ಯಾಡಿನೂ ಬರ್ತಾರೆ, ನೀನ್ ನಾನು ನಡಿ ಹೋಗೋಣ. ಬರ್ತಾರೆ ಚಿನ್ನು, ಅವರು ಬರ್ತಾರೆ ನಡಿ, ಅವರು ಬರ್ತಾರೆ ಎಲ್ಲ, ನಾನು ಬರ್ತೀನಿ. ಏನದು ಸ್ಮೆಲ್ ಬರ್ತಾ ಇದೆ.
ಪವಿ, ಇಲ್ಲಿ ಮುಂದೆ ಎರಡನೇ ಸರಿ ಬರ್ತಿರೋದಲ್ವಾ?
ಹಾ, ಎರಡಲ್ಲ ಮೂರನೇ ಸರಿ ಏನೋ. ಇವನು ಹುಟ್ಟಿದ ಮೇಲೆ ಒಂದ್ಸರಿ, ಪ್ರೆಗ್ನೆಂಟ್ ಅಲ್ಲಿ ಒಂದ್ಸರಿ ಬಂದಿದ್ದೆ.
ಹೌದಾ? ಹೌದಾ?
ಇದು ತುಂಬಾ ಹತ್ರ ಇದೆ ನಮ್ಮ ಮನೆಗೆ, ಆಯ್ತಾ?
ಹ್ಞೂ.
ಸಿಕ್ಕಾಪಟ್ಟೆ ಜನ ವಾಕ್ ಮಾಡ್ತಾರೆ ಇಲ್ಲಿ.
ಏನು?
ಅವ್ನು ರೋಡೆಲ್ಲ ಇದಾರ ಆಗಿದೆಯಲ್ಲ, ಏನ್ ಕಿಂಗ್ ಆಗಿದೆ ಅಂತ ಕೇಳ್ತಾನೆ.
ನೀನು ನೀವು ವಾಕಿಂಗ್ ಮಾಡಕ್ ಬಂದಿ, ರೋಡ್ ಚೆಕ್ ಮಾಡಕ್ ಬಂದಿದ್ದೀಯ ಪ್ರತಾ?
ಅದೆಲ್ಲ ಹಿಂಗೆ ಕ್ರ್ಯಾಕ್ ಆಗಿದೆಯಲ್ಲ ಯಾಕೆ ಅಂತ.
ಹಾಂ.
ಇಲ್ಲ, ಇವತ್ತು ನಾವೇನ್ ಗೊತ್ತಾ ಬಂದಿದ್ದು, ನಿಮ್ಮನ್ ಚೆಕ್ ಮಾಡಕ್ಕೆ.
ಹ್ಞೂ. ಹೌದಾ? ಸರಿ, ನಾನು ಚೆಕ್ ಮಾಡಿದಿರ್ಲಿ. ನೀವು ಎಷ್ಟು ದಿನ ಬಂದು ನೋಡಿದಿರಿ ಹೇಳಿ?
ನಾನ್ ನೋಡಿಲ್ಲ,
ಹಾಂ, ಯಾವತ್ತನ ಲೈಫಲ್ಲಿ ಓಡಿಲ್ಲ? ಲೈಫಲ್ಲಿ ಅಲ್ಲ, ಓನ್ಲಿ ರನ್ನಿಂಗ್ ವಾಕಿಂಗ್ ಅಷ್ಟೇ.
ನಾವು ಓಡಿಲ್ಲ. ನಾವು ವಾಕ್ ಮಾಡಿದೀನಿ, ರನ್ ಮಾಡೇ ಇಲ್ಲ.
ಒಂದ್ಸರಿ ರನ್ ಮಾಡಿ ನೋಡೋಣ ಹೆಂಗೆ ಮಾಡ್ತೀರಾ.
ನಾ ಮಾಡಿದೀನಿ, ನೀವು ನೋಡಿಲ್ಲ ಅಷ್ಟೇ.
ಹೌದಾ?
ಅವಾಗೆಲ್ಲ ಸ್ಕೂಲಲ್ಲೆಲ್ಲ ಮಾಡ್ತಾ ಇದ್ದೆ.
ಸರಿ, ಮತ್ತೆ ಯಾವಾಗ ಮಾಡ್ತೀರಾ ಈಗ?
ನನ್ ಮಗ ಮಾಡಿಸ್ತಾರೆ ಮಾಡ್ತೀನಿ.
ಯಾಕೆ?
ನಾನು ಓಡೋ ಏನ್ ಸುಮ್ ಸುಮ್ನೆ ಓಡ್ತಾರೆ ಯಾರಾದ್ರು? ಏನಾದ್ರು ಕೆಲ್ಸ ಇದ್ರೆ, ಓಡೋ ಕೆಲ್ಸ ಇದ್ರೆ ಓಡ್ತೀವಿ.
ಹೌದಾ? ಇಲ್ಲಿ ನೋಡ, ಎಷ್ಟು ಜನ ಓಡ್ತಾವ್ರ ಇಲ್ಲಿ.
ಅವ್ರು ಓಡ್ತಾರೆ, ಬಟ್ ನಮ್ಗೆ ಓಡೇನೇನ ವಾಕು ರನ್ನೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ ಮಾಡ್ಬೇಕಿನ್ಮೇಲೆ.
ಇನ್ನು ಈ ಜಾಗನ ನಾನು ಒಂದು ಎರಡು ಸರಿ ತೋರಿಸಿದ್ರೆ ತುಂಬ ಚೆನ್ನಾಗಿತ್ತು. ಅಂದರೆ ಒಂದು ವಾಕ್ ಮಾಡೋದಕ್ಕೆ ಒಂಥರ ಮಾರ್ನಿಂಗ್ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಮರ ಗಿಡಗಳು ಸುತ್ತ ಇದ್ದಾವೆ.
ಅವರು ರನ್ ಮಾಡಬೇಕು ಅಂತ ಬಂದಿದ್ದಾರೆ ಪಾಪ. ಅವ್ರು ಮಾಡಕ್ಕೆ ನಾನು ಮಾಡ್ತೀನಿ ಮಮ್ಮಿ ಅಂತ ಅವನು ಅವ್ರ ಜೊತೆ ರನ್ ಮಾಡ್ತಾ ಇದ್ದಾನೆ.
ಒಂಥರ ಫ್ರೆಶ್ ಫೀಲ್ ಅನ್ಸುತ್ತೆ ಯಾವಾಗಲೂ ಅಷ್ಟೇ ನೋಡಿ, ಕಣ್ಣು ಸ್ಟ್ರೈನ್ ಆಗತ್ತಲ್ಲ, ಅವಾಗ ನಾವು ಒಂದು ಹಸ್ರದ್ದು ಗಿಡ ನೋಡಿದ ತಕ್ಷಣ ರಿಲೀಫ್ ಅನ್ಸ್ಬಿಡುತ್ತೆ. ಸೊ ಇದು ಹಾಗೇನೆ. ನನ್ನ ಹಸ್ಬೆಂಡ್ ಸ್ವಲ್ಪ ರನ್ನಿಂಗ್ ಹೋದ್ರು, ಅವ್ರಿಗೋಸ್ಕರ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ.
ಡ್ಯಾಡಿ ಡ್ಯಾಡಿ ಹಾ, ಹೋಗೋಣ.
ಅಣ್ಣ.
ಇವರೆಲ್ಲ ಮೂರ್ ಮೂರ್ ರೌಂಡ್ ಓಡಿ ಓಡಿ ಹೊಟ್ಟೆ ಕರಗಿಸ್ತಾರೆ. ನಾವು ಇದೊಂದ್ 3 ಕೆಜಿನ ಹಿಂಗ್ ಹೊಟ್ಟೆ ಮೇಲೆ ಇಟ್ಕೊಂಡು ಓಡಾಡಿ ಓಡಾಡಿ ಹೊಟ್ಟೆ ಕರಗಿಸಿದೀವಿ. ನೀವು ಏನ್ ಮಾಡಿ ಅಂತಂದ್ರೆ ಡೈಲಿ ಈ ಥರದ ಒಂದ್ ಮಗುನ ಹಿಂಗ್ ಹೊಟ್ಟೆ ಮೇಲೆ ಇಟ್ಕೊಂಡು ಹಿಂಗ್ ವಾಕ್ ಮಾಡಿ, ಹೊಟ್ಟೆ ಎಲ್ಲ ಕರ್ಗೋಗುತ್ತೆ.
ಹೌದಾ? ಹ್ಞೂ ಹ್ಞೂ
ಸುಮ್ನೆ ಓಡಿದ್ರೆ ಕರ್ಗಲ್ಲ, ಹಿಂಗ್ ಇಟ್ಕೊಂಡು ಓಡಾಡ್ಬೇಕು. ಯಾವಾಗ್ಲೂ ಹಿಂಗೆ ಓಡಾಡೋದು, ಅದಕ್ಕೆ ನಂಗೆ ಹೊಟ್ಟೆ ಇಲ್ಲ.
ಹ್ಞೂ ಏನು ತಾಯಿ?
ತಾಯಿ. ಅಲ್ಲೋ ಓಯ್ ತಾಯಿ.
ಇದೊಂದು 15 ಕೆಜಿ ಇದೆಯಾ ಮಗು?
ಹ್ಞೂ
ಇದು ನಂಗೆ ಹೊಟ್ಟೆ ಮೇಲೆ ಇಟ್ಕೊಂಡು ಹಿಂಗೆ ನಡ್ಕೊಂಡು ಹೋಗ್ತೀನಿ ಮನೆಯಲ್ಲ.
ಹ್ಞೂ
ಅಷ್ಟು ಟಿಪ್ಸ್ ಫಾಲೋ ಮಾಡಿ.
ಇಲ್ಲ.
ಇದೇನ್ ಕಾಯಿ?
ಇಲ್ಲ ಮಮ್ಮಿ.
ಇದೇನೋ ಕಾಯಿ, ಇದೇನೋ ಕಾಯಿ ಇದು.
ಏನ್ ಕಾಯಿ ಇದು? ಏ ಎಷ್ಟೊಂದು ಕಾಯಿ ಬಿಟ್ಟಿದೆ.
ಹಾಂ, ಅದೆಲ್ಲ ಜನ.
ಕಾಯಿ.
ಏನೇನೋ ವಿಚಿತ್ರ ಗಿಡಗಳು ಹಾಕಿದಾರೆ ಗೊತ್ತಾ ಇಲ್ಲಿ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಗಿಡ ಎಲ್ಲ. ಮಗ್ನೆ ನೋಡೋಣ.
ಬನಾನಾ.
ಬನಾನ ಅಲ್ಲ ಮಗ್ನೆ, ಅವ್ನ್ ಬನಾನ ಅಂತಿದ್ದಾನೆ.
ಇನ್ನು ಅಲ್ಲಿ ವಾಕಿಂಗ್ ಮಾಡೋ ಜಾಗದಲ್ಲಿ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ. ಸುಮಾರು ಒಂದೆಷ್ಟೋ ಕಿಲೋಮೀಟರ್ ಇದೆ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ದೊಡ್ಡ ಜಾಗ. ಸುತ್ತ ಒಂದು ರೌಂಡ್ ಅಂದರೆ 3 ರೌಂಡ್ ಏನೋ ರನ್ ಮಾಡ್ತಾರೆ. ನಾವು ಒಂದು ರೌಂಡ್ ವಾಕ್ ಮಾಡೋಷ್ಟ್ರೊಳಗೆ ಒಂದು 2 ರೌಂಡ್ ರನ್ ಮಾಡಿದ್ರಷ್ಟೇ. ಪ್ರೀತಮ್ ಆಮೇಲೆ ಒಪ್ಪಿಲ್ಲ, ಡ್ಯಾಡಿ ಬೇಕು ಅಂತ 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 ಹೇಳ್ಬಿಟ್ಟು ಅವರು ಜಾಸ್ತಿ ಹೋಗೋಕ್ಕಾಗಲಿಲ್ಲ. ಇನ್ನು ಮನೆಗೆ ಬಂದಮೇಲೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಪ್ರಗತಿದ್ದ ಬ್ರೇಕ್ಫಾಸ್ಟ್ ಆಗೋಗಿತ್ತು. ಇನ್ನು ನಮ್ಮಿಬ್ರಿಗೆ ಏನು ಅಂತ ಹೇಳ್ಬಿಟ್ಟು ತುಂಬ ಸಿಂಪಲಾಗಿ ಮಾಡಿಕೊಂಡೆ. ಮೊಟ್ಟೆ ತಂದಿದ್ವಿ ನಿನ್ನೆ ನೈಟ್ ಎಲ್ಲ ಎತ್ತಿಟ್ಟಕ್ಕಾಗಿರಲಿಲ್ಲ, ಎಲ್ಲ ಎತ್ತಿಟ್ಕೊಂಡು ಹಾಗೆ ನಾವು ತಂದರೆ ಒಂದು ಟ್ರೇ ತೊಗೊಂಡು ಬಂದುಬಿಡ್ತೀವಿ. ಮನೇಲಿ ಎಗ್ ಜಾಸ್ತಿ ತಿಂತಾರೆ, ಪ್ರೀತಮ್ ಪ್ರಗತಿ ಇಬ್ರಿಗೂ ಇಷ್ಟ. ಇನ್ನು ಸ್ವೀಟ್ ಕಾರ್ನ್ ಬೇಯಿಸಿದ್ದೀನಿ, ಅದಕ್ಕೆ ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಕಟ್ ಮಾಡಿದಂಥ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟ್ ಕಾರ್ನ್ದು ಚಾಟ್ ಥರ ರೆಡಿ ಆಗಿಬಿಡುತ್ತೆ. ಅದಕ್ಕೆ ನಾನೊಂದು ಬ್ರೇಕ್ಫಾಸ್ಟ್ ಸ್ಮೂದಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಡೇಟ್ಸ್ ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿದ್ದೀನಿ, ಒಂದು 10, ಒಂದು 2 ಸ್ಪೂನಷ್ಟು ಓಟ್ಸ್ ತೊಗೊಂಡಿದ್ದೀನಿ. ಬಾಳೆಹಣ್ಣು ಸಿಪ್ಪೆ ತೆಗಿಬೇಕಾದ್ರೆ ಬಾಳೆಹಣ್ಣು ಸಿಪ್ಪೆ ಮೇಲೆ ಸ್ವಲ್ಪ ಕೆಮಿಕಲ್ ಹಾಕಿರ್ತಾರೆ, ಅದನ್ನು ತೆಗೆದ್ಬಿಟ್ಟು ವಾಶ್ ಮಾಡಿ ಆಮೇಲೆ ಬಾಳೆಹಣ್ಣು ಕಟ್ ಮಾಡಿ ಎಲ್ಲನೂ ಮುಟ್ಟಿದ್ರೆ ಸ್ವಲ್ಪ ಅದು ಕೆಮಿಕಲ್ ಇದಾಗುತ್ತೆ. ಕೊಕೋ ಪೌಡರ್ 1 ಸ್ಪೂನಷ್ಟು, 2 ದೊಡ್ಡ ಸ್ಪೂನಷ್ಟು ಓಟ್ಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲದ ಪುಡಿ, ಹಾಲು, ಇಷ್ಟೇ. ಬೇಕು ಅಂದರೆ ಸ್ವೀಟ್ ಕಡಿಮೆ ಆದರೆ ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಹನಿ ಹಾಕ್ಕೊಂಡ್ರು ಆಗುತ್ತೆ. ಇದು ಬೆಸ್ಟ್ ಬ್ರೇಕ್ಫಾಸ್ಟು ಮಾರ್ನಿಂಗ್ ಟೈಮಲ್ಲಿ. ಸಿಂಪಲಾಗಿ ಆಗುತ್ತೆ, ಕ್ವಿಕ್ಕಾಗೂ ಆಗುತ್ತೆ, ಮತ್ತು ಎಲ್ಲ ಥರ ನ್ಯೂಟ್ರಿಷನ್ ಕೂಡ ಸಿಗುತ್ತೆ ಬಾಡಿಗೆ. ಅದ್ರ ಮೇಲೆ ಸ್ವಲ್ಪ ಈ ಸೀಡ್ಸ್ ಎಲ್ಲ ಬರುತ್ತಲ್ಲ, ಏನೇದು ಕುಂಬಳಕಾಯ್ದು, ಸನ್ಫ್ಲವರ್ದು ಎಲ್ಲನೂ ಮೇಲೆ ಹಾಕೊಂಡಿದ್ದೀನಿ.
ಇದು ತಿಂದ್ರೆ ಏನಾಗ್ತಾರೆ? ಸ್ಟ್ರಾಂಗ್. ತೋರ್ಸು ಡ್ಯಾಡಿಗೆ, ಡ್ಯಾಡಿ ಸ್ಟ್ರಾಂಗ್ ಆಗ್ತೀನಿ ಅಂತ ಹೇಳು. ಇಲ್ಲಿ ಸ್ಟ್ರಾಂಗ್ ಹೆಂಗೆ ಸ್ಟ್ರಾಂಗ್ ಆಗ್ತೀಯಾ? ಡ್ಯಾಡಿ ಬರ್ತಿದಂಗೆ ಹೇಳ್ತಿದ್ದಾನೆ, ನಾವು ಇದು ತಿಂತಾ ಇದ್ದೀನಿ, ನಾನು ತುಂಬ ಸ್ಟ್ರಾಂಗ್ ಆಗ್ತೀನಿ ಅಂತ. ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ರ, ಸೊ ನಮ್ಗಂತೂ ಹೊಟ್ಟೆ ಹಸಿವ್ತಾ ಇತ್ತು, ಬೆಳಗ್ಗೆ ಬೇಗ ಎದ್ಬಿಡ್ತೀವಲ್ವಾ, ಹಾಗಾಗಿ ನಾನು ಖಾಲಿ ಮಾಡಿದೆ. ಹೆಂಗಿದೆ? ಚೆನ್ನಾಗಿದ್ಯಾ?
ಮಮ್ಮಿ.
ಹಾಂ, ಫಿಶ್ ಆಯಿತು ಸಿಂಪಲ್ ಆಗಿ. ಇನ್ನು ಬೇಗನೆ ಅಡುಗೆ ಮಾಡಬೇಕು, ಪ್ರಗತಿ ಬಂದ್ಬಿಟ್ರೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಕ್ಕಾಗತ್ತೆ. ಇನ್ನೊಂದೇನು ಅಂತಂದ್ರೆ, ನಮ್ಮ ಮನೇಲಿ ಹೆಂಗ್ ಗೊತ್ತಾ, ನಾನು ಜಾಸ್ತಿ ಮಾತಾಡ್ತೀನಿ, ನನ್ನ ಮಗ ಮಾತೇ ನಿಲ್ಸಲ್ಲ, ನಮ್ಮ ಮನೆಯವ್ರಿಗೆ ಮಾತಾಡೋಕ್ಕೆ ಬರಲ್ಲ, ನನ್ನ ಮಗಳು ಮಾತೇ ಆಡಲ್ಲ. ಸೊ ಈ ಥರ ನಮ್ಮ ಮನೇಲಿ ಇರೋರೆಲ್ಲ ಇಡೀ ದಿನ ಹೆಂಗಿರುತ್ತೆ ಅಂದ್ರೆ, ನಾನು ನನ್ನ ಮಗ ಇರ್ತೀವಲ್ವಾ ನೋಡಿ ಹಿಂಗಿರುತ್ತೆ. ಒಬ್ಬರೇ ಇದ್ದು ಇದ್ದು ಬೇಜಾರಾಗ್ತಾ ಇರುತ್ತಾ. ನನ್ನ ಹಸ್ಬೆಂಡ್ ಇದ್ರೆ ಏನೋ ಒಂಥರ ಸುಮ್ಮನೆ ಅಟ್ಲೀಸ್ಟ್ ಜಗಳ ಮಾಡಕ್ಕಾದ್ರೂ ಯಾರಾದ್ರೂ ಮನೇಲಿ ಇರ್ತಾರಲ್ಲ ಅಂತ. ಅವ್ರಿಲ್ಲ ಅಂದಿದ್ದ ದಿವಸ ಸಿಕ್ಕಾಪಟ್ಟೆ ಬೋರು. ಒಂದು ಡ್ರೆಸ್ ಅಂತ ಅಂದ್ರೆ ಈಗ ನಾನು ಜಾಸ್ತಿ ಮಿಂತ್ರದಲ್ಲಿ ತಗೊಂತೀನಲ್ವಾ, ಆ ಡ್ರೆಸ್ ಅನ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿ ನೀವು ತಗೋಬಹುದು. ಅಮೆಝಾನ್ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಸೊ ಅವಾಗ ನಿಮಗೆ ಈಸಿ ಆಗುತ್ತೆ ಬೈ ಮಾಡಕ್ಕೆ ಅಂತ. ಸೊ ಅದು ಒಂದು ಡ್ರೆಸ್ಸು ಸಖತ್ತು ನನಗೆ ಇಷ್ಟ ಆಗೋಯ್ತು. ಯಾಕೆ ಅಂತಂದ್ರೆ ನನಗೆ ಯಾವಾಗಲೂ ಡ್ರೆಸ್ಗಳು ಅಷ್ಟು ಇಷ್ಟ ಆಗೋದಿಲ್ಲ. ಮೊದಲು ಚಿಕ್ಕ ಹುಡುಗಿನಲ್ಲಿ ತುಂಬಾ ಡ್ರೆಸ್ ಇಷ್ಟ ಆಗ್ತಾ ಇತ್ತು. ಸುಮಾರು ಒಂದು 5ನೇ ಕ್ಲಾಸಲ್ಲೋ 6ನೇ ಕ್ಲಾಸಲ್ಲೋ, 5ನೇ ಕ್ಲಾಸಲ್ಲಿ ಅನ್ಸುತ್ತೆ, ಒಂದು ಡ್ರೆಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಎನಿ ಟೈಮ್ ಅದೇ ಹಾಕೊಂತ ಇದ್ದೆ. ಅದು ಯಾವುದು ಅಂತ ಅಂದ್ರೆ ರೆಡ್ ಕಲರ್ ಇತ್ತು, ವೈಟ್ ಡಾಟ್ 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 ಇತ್ತು, ಮತ್ತೆ ಕ್ರೀಮ್ ಕಲರ್ ಕೋಟ್ ಇತ್ತು. ತುಂಬಾ ಚಿಕ್ಕ ಹುಡುಗಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ತುಂಬಾ ನೆನಪಿದೆ. ಅದೇ ತರ ನಮ್ಮ ಮಾಮ ಒಬ್ರು ಇವಾಗಿಲ್ಲ, ಅವ್ರ ಆಕ್ಸಿಡೆಂಟ್ ಅಲ್ಲಿ ಇದಾದ್ರು. ಅವರು ನನಗೆ parrot green colour mirror mirror work ಇತ್ತು, ಆ ಚೂಡಿದಾರ್ ಪೀಸ್ ಕೊಡ್ಸಿದ್ರು. ಆ ಚೂಡಿದಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ನನ್ ಬರ್ಡೇಗೆ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ಪ್ಯಾರೆಟ್ ಗ್ರೀನ್ ಮತ್ತೆ ಆರೆಂಜ್ ಕಲರ್ದು ನಂಗೆ ಅವಾಗೆಲ್ಲ ಈ ಗಾಗ್ರಾ ಲೆಹೆಂಗಾ ಫ್ಲೇರ್ ಆಗಿ ಅದು ತುಂಬಾ ಇದು. ನಾನು ಅವಾಗ 7th 8th ಇದ್ದೆ. ಅದ್ ಒಂದ್ ಡ್ರೆಸ್ಸು. ಅದಾದ್ಮೇಲೆ 1000 ಬಟ್ಟೆ ತಗೊಂಡ್ರು ನನ್ಗೆ ಅದು ಯಾವ್ದೂ ನೆನಪು ಇಲ್ಲ, ಮತ್ತೆ ಇಷ್ಟ ಫೇವ್ರೇಟ್ ಅಂತಾನೂ ಇಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಫೇವ್ರೇಟ್ ಆಗಿರೋದು ಇದು, ಯಾಕೆ ಅಂತ ಗೊತ್ತಿಲ್ಲ, ಸಖತ್ತಾಗಿದೆ ಮಾತ್ರ, ಸಖತ್ತು ಫ್ಲೇರ್ ಆಗಿದೆ. ನೀವು ಯಾರಾದರೂ ಬರ್ತಡೆಗೆ ಸೊ ಈ ಥರ ಏನಾದರೂ ಡ್ರೆಸ್ ತೊಗೊಳಂಗಿದ್ರೆ ಇದನ್ನು ಆರಾಮಾಗಿ ತೊಗೊಂಬಂದು, ನಾನು 1500 ಕೊಟ್ಟೆ, ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಆದ್ರೂ ಅಷ್ಟು ಫ್ಲೇರ್ ಆಗಿರೋದಕ್ಕೆ ಓಕೆ ಕೊಡ್ಬೋದು ಅಂತ ಹಂಗೂ ಅನ್ನಿಸ್ತು. ಹೀಲ್ಸ್ ಎಲ್ಲ ಹಾಕೊಂಡ್ಬಿಟ್ರೆ ಇಷ್ಟು ಉದ್ದ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಫ್ಲೇರ್ ಆಗಿದೆ ಗೊತ್ತಾ ಇದು. ಯಾರಾದರೂ ಪ್ರೆಗ್ನೆನ್ಸಿ ಫೋಟೋ ಶೂಟ್ ಮಾಡಿಸ್ತೀರಲ್ಲ, ಅದಕ್ಕೆ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿಸೋದಕ್ಕೆ ಸಕ್ಕದಾಗಿ ಕಾಣಿಸುತ್ತೆ. ಇದಕ್ಕೆ can can ಹಾಕೊಂಡ್ಬಿಟ್ರೆ ಇನ್ನೂ ಫ್ಲೇರ್ ಆಗಿ ಬರುತ್ತೆ. ಟ್ರೈ ಮಾಡಿ, ಬೇಕು ಅಂತಂದರೆ ಈ ವಿಡಿಯೋದಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ. ಆ ವಿಡಿಯೋ ಸುಮಾರು ಜನ ಕೇಳಿದ್ರಿ, ಬಟ್ ಈ ಡ್ರೆಸ್ ಬಗ್ಗೆ ಮಾತಾಡಿರ್ಲಿಲ್ವಲ್ಲ ನಾನು, ನಿಮಗೆ ಗೊತ್ತಾಗಿಲ್ಲ ಅಷ್ಟೇ. ಈಗ ಇದೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನಿನ್ನು ಅಡುಗೆ ಮಾಡೋದಕ್ಕೆ ಹೋಗ್ತೀನಿ.
ಇಷ್ಟು ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದೀರಾ, ಅದು ಹೊಟ್ಟೆ ಫುಲ್ ಅನ್ಸುತ್ತಾ ಅಂತಂದರೆ 100% ತಿಂದು ನೋಡಿ. ನಿಮಗೆ ಒಂದು ಎರಡು ಕಾಂಬಿನೇಷನ್ ತುಂಬ ನ್ಯೂಟ್ರಿಷನ್ ಮತ್ತು ಹೊಟ್ಟೆ ತುಂಬ ಆದಂಗೂ ಆಗುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಬೇಗನೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಇಲ್ಲಿ ಮೊಟ್ಟೆ ಆಮ್ಲೆಟ್ ಮಾಡಿಬಿಟ್ಟು ಸ್ವಲ್ಪ ಕರಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ವೀಕೆಂಡ್ ಆಗಿತ್ತಲ್ಲ, ಇನ್ನೂ ನಾವೇನು ತರಕಾರಿ ತರಕ್ಕೆ ಹೋಗಿರಲಿಲ್ಲ. ಸೊ ಹಾಗಾಗಿ ಮೊಟ್ಟೆ ಆಮ್ಲೆಟ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಮೊದಲಿಗೆ ಒಂದೆರಡು ಆಮ್ಲೆಟ್ ಹಾಕಿ ಇಟ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಅಂತಂದರೆ ನಾನು ಸುಮ್ಮನೆ ಯಾವಾಗಲೂ ಆಮ್ಲೆಟ್ ಮಾಡಿ ತಿನ್ನೋದಕ್ಕಿಂತ ಇಲ್ಲಾಂದರೆ ಮೊಟ್ಟೆ ಬೇಯಿಸಿ ಕರಿ ಮಾಡೋದಕ್ಕಿಂತ ಇದು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ತೆಂಗಿನಕಾಯಿ ತುರಿ, ಜೀರಿಗೆ, ಗಸಗಸೆ, ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಅರಿಶಿಣ, ಈ ಥರ ಎಲ್ಲ ಮಸಾಲ ಹಾಕ್ಕೊಂಡು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಸೊ ನೀರು ಹಾಕ್ಕೊಂಡು ರುಬ್ಕೊಂಡು ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋದು. ಇನ್ನು ಬಾಣಲಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕೊಂಡಿದ್ದೀನಿ. ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಆಗೋಷ್ಟರೊಳಗೆ ಆಮ್ಲೆಟ್ನ ಈ ಥರ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋದು, ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಬೆಂದ ಮೇಲೆ ರುಬ್ಬಿರೋ ಮಸಾಲ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಸಪ್ರೇಟ್ ಆಗೋ ತನಕ ಒಂಚೂರು ಈರುಳ್ಳಿ ಅದೆಲ್ಲ ಹೊಂದ್ಕೊಳ್ಳೋ ತನಕ ಬೇಯಿಸಾದ್ಮೇಲೆ ಸ್ವಲ್ಪ ಟೊಮೊಟೊ ಹಾಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕು ಟೊಮೊಟೊ. ಮಿಕ್ಸಿ ಮಸಾಲ ರುಬ್ಬಿದ್ನಲ್ಲ ಅದರದ್ದೇ ಒಂಚೂರು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು ಅರ್ಧ ನಿಂಬೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3ರಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಅದು ಎಣ್ಣೆ ಸಪ್ರೇಟ್ ಆಗೋ ತನಕ ಬೇಯಲಿ. ಚಪಾತಿ ಮಾಡಿಕೊಂಡೆ. ಡೈಲಿ ಅನ್ನ ಮಾಡಿರ್ತೀವಲ್ಲ, ಇವತ್ತು ಸ್ವಲ್ಪ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮಾಡಿ ಅದ್ರ ಮೇಲೆ ಸ್ವಲ್ಪ ಸೀಡ್ಸ್ ಎಲ್ಲ ಮಿಕ್ಸ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಮಿಕ್ಸ್ ಸೀಡ್ಸು ಪಾಕೆಟಲ್ಲೇ ಸಿಗುತ್ತೆ, ತಂದಿದ್ದೆ ಯಾರೂ ತಿಂದಿರಲಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಚಪಾತಿ ಕಳಿಸ್ಬೇಕಾದ್ರೇ ಹಸಿಟ್ಟಿಗೆ ಹಾಕ್ಬಿಡ್ತೀನಿ. ಇಲ್ಲಾಂತಂದರೆ ಈ ಥರ ಮೇಲ್ಗಡೆ ಹಾಕಿ ಕೊಡ್ತೀನಿ. ಇಲ್ಲಾಂದರೆ ಸ್ಮೂದಿ ಮಾಡಿದ್ರೆ ಅದ್ರ ಮೇಲೆ ಸ್ವಲ್ಪ ಹಾಕ್ತೀನಿ, ಅವು ಗೊತ್ತಾಗೋದಿಲ್ಲ ಅವ್ರಿಗೆ ತಿನ್ಬೇಕಾದ್ರೆ. ಇನ್ನು ಗ್ರೇವಿ ರೆಡಿಯಾಗಿತ್ತಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಟ್ ಮಾಡಿ ಇಟ್ಟಿದ್ದಂಥ ಆಮ್ಲೆಟ್ ಹಾಕ್ಬಿಟ್ರೆ ಸಾಕು, ಅದಕ್ಕೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ಇನ್ನು ಇಲ್ಲಿ ನಾನು ಸ್ವಲ್ಪ ಇದು ಮಾಡ್ತಾ ಇದ್ದೀನಿ, ಬೀಟ್ರೂಟ್ ಸಲಾಡ್ ಅಂತ. ಇದು ಸಖತ್ ಚೆನ್ನಾಗಿರುತ್ತೆ ನಮ್ಮ ಸ್ಕಿನ್ಗೆ, ಹೇರ್ಗೆ. ಬೀಟ್ರೂಟ್ನ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ತುಂಬ ಒಳ್ಳೆಯದು, ಅವಾಗವಾಗ ಮಾಡ್ಕೊಂಡು ತಿಂದರೆ. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಉಪ್ಪು, ಇಷ್ಟೇ. ಇಷ್ಟು ಹಾಕಿದ್ರೆ ಚಪಾತಿ ಜೊತೆ ತಿನ್ಬೋದು, ಇಲ್ಲ ಹಾಗೆ ಸ್ಪೂನಲ್ಲಿ ಎತ್ಕೊಂಡು ತಿನ್ಬೋದು ಸೈಡಲ್ಲಿ ಸಲಾಡ್ ಥರ. ಬರೀ ಬೀಟ್ರೂಟ್ ಕಟ್ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕಿಂತ ಈ ಥರ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ವಿ. ಚಪಾತಿ ಅಂತೂ ಫುಲ್ಲಾಗಿರುತ್ತೆ, ಗ್ರೇವಿ ಮತ್ತು ಇದೆಲ್ಲ.
ಮೇಲಿಂದ ಜಂಪ್ ಮಾಡೋದ್ ಬಿಟ್ಬಿಟ್ಟು ಕೆಳಗಡೆಯಿಂದ
ಕೆಳಗಡೆಯಿಂದ ಹೋಗ್ಬೇಕು.
ಟಚ್ ಮಾಡ್ಬಾರ್ದಿಲ್ಲ ಏನಾದ್ರೂ ಅಂತ ಟಚ್ ಮಾಡ್ತೀನಿ.
ಯಾರ್ ಮಗ? ಮಮ್ಮಿ ಮಗ. ಹಾಗೆ ಸುಮಾರು ಜನ ಕೇಳ್ತಾ ಇದ್ರಿ, ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನು ಹೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು. ಏನು ಅಂತ ಅಂದರೆ ಸ್ವಂತ ಮನೆ ಖಾಲಿ ಮಾಡೋದು ಅಷ್ಟು ಸುಲಭದ ಮಾತೇನಲ್ಲ. ಆ ಥರ ಒಂದು ನಿರ್ಧಾರ ತಗೋಬೇಕು ಅಂತಂದ್ರೂ ಸಾವಿರ ಸರಿ ಯೋಚನೆ ಮಾಡಿರ್ಬೇಕು. ಇದು ಯಾಕೆ ತಗೊಂಡ್ವಿ ಅಂತ ಅಂದರೆ ಮಕ್ಳಿಗೋಸ್ಕರನೇ, ಅವರು ಸ್ಕೂಲ್, ಅವ್ರ ಎಜುಕೇಷನ್ನು. ಸೊ ಈ ಮನೆ ನಾವು ಸ್ವಂತ ತಗೊಂಡಿದ್ದು ಅವ್ರಿಗೋಸ್ಕರನೇ. ಬಟ್ ಡೆಸ್ಟಿನಿ ಅಂತ ಇರುತ್ತಲ್ಲ, ಅದು ಇಲ್ಲಿಂದಾನು ಬೇರೆ ಕಡೆ ಕರ್ಕೊಂಡು ಹೋಗೋದು ಎಷ್ಟು ಬೇಗ ಅಂತ ನಮಗೂ ಗೊತ್ತಿರಲಿಲ್ಲ. ನೋಡಿದ್ರೆ ಚೇಂಜ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ.
ಸುಮಾರು ಮನೆ ನೋಡಿದ್ವಿ, ನೀವು ನೋಡಿದ್ದೀರಾ, ಒಂದು 2-3 ಮನೆ ತೋರಿಸ್ತೆ. ಅಂದರೆ ನಾನು ಹೆಂಗೆ ಅಂತಂದರೆ ಟೂಲೆಟ್ ಬೋರ್ಡ್ ಹಾಕಿದ್ರು ಮನೆಗೆ ಹೋಗಿ ನೋಡೋದು, ಅಲ್ಲೋಗಿ ನೋಡಿದ್ರೆ ಮನೆಗಳೇ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತಾ ಇದೆ. ಈ ಮನೆಗೂ ಆ ಮನೆಗೂ ಕಂಪೇರ್ ಮಾಡೋಕ್ಕೆ ಆಗ್ತಾ ಇಲ್ಲ. ಬೇಜಾರು ಅನ್ಸ್ಬಿಡತ್ತೆ ಅಲ್ವಾ, ಈ ಥರ ಮತ್ತೆ ಈ ಥರ ಮನೆಗೆ ಹೋಗ್ಬೇಕಾ ಅಂದರೆ. ತುಂಬ ಚಿಕ್ಕ ಚಿಕ್ಕ ಸ್ಕ್ವೇರ್ ಫೀಟ್ ನೋಡಿದ್ರೆ 900 ಸ್ಕ್ವೇರ್ ಫೀಟಲ್ಲೆಲ್ಲ 2 BHK ಹಾಲು ಎಲ್ಲ ಮಾಡಿರ್ತಾರೆ. ಅದು ನೋಡೋಕೆ ತುಂಬ ಚಿಕ್ಕ ಚಿಕ್ಕ ಅನ್ಸುತ್ತೆ. ಮತ್ತು ಗಾಳಿ ಬೆಳಕು, ನಮ್ಮ ಮನೇನೆ ಗಾಳಿ ಬೆಳಕಿಲ್ಲ ಅಂತ ನಾನು ಅಂತೀನಿ, ಇದೇ ಪರವಾಗಿಲ್ಲ, ಎಷ್ಟೋ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿದೆ ಅನ್ನೋ ಥರ ಕತ್ಲೆ ಕತ್ಲೆ ಮನೆಗಳಿದ್ದಾವೆ. ಇಲ್ಲ ಅಂತಂದರೆ ತುಂಬ ಹಳೆ ಮನೆ, ವಾರ್ಡ್ರೋಬ್ಗಳೆಲ್ಲ ತುಂಬ ಹಾಳಾಗಿರ್ತವೆ. ಸದ್ಯಕ್ಕೆ ಇಲ್ಲಿವರೆಗೂ ನೋಡಿರೋ ಎಲ್ಲ ಮನೆಗಳು ಹಾಗೇನೆ. ಒಂದಿಷ್ಟ ಆಯಿತು, ಅದು ನಮಗೆ ಸಿಗಲಿಲ್ಲ. ಇನ್ನು ಮೇನ್ ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಪ್ರಗತಿಗೆ ಇವಾಗ ಸ್ಕೂಲ್ ಚೇಂಜ್ ಮಾಡೋ ಪ್ಲ್ಯಾನ್ ಇತ್ತು. ಏರ್ಫೋರ್ಸ್ ಸ್ಕೂಲಲ್ಲಿ ಹಾಕೋಣ, ನಮಗೆ ಅದು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳಿದ್ರು. ಆರ್ಮಿ ಸ್ಕೂಲು ತುಂಬ ಚೆನ್ನಾಗಿದೆ, ಆರ್ಮಿ ಪಬ್ಲಿಕ್ ಸ್ಕೂಲು ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ಅವಳನ್ನ ಪಾಪುನ ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡಿದ್ರೆ ಈಗ ಅಲ್ಲಿ ವೇಕೆನ್ಸಿ ಸಿಗ್ತಾ ಇಲ್ಲ. ನಾವು ಟ್ರೈ ಮಾಡ್ತಾ ಇದ್ದೀವಿ. ಅವ್ರು ಹೇಳ್ತಾರೆ ಫಸ್ಟು ಸೆಕೆಂಡ್ ಆದರೆ ಪ್ರೀತಮ್ಗಾದರೆ ಈಗಲೇ ಕರ್ಕೊಂಬಂದು ಜಾಯಿನ್ ಮಾಡಿ ಸಿಗುತ್ತೆ, ಹೈಸ್ಕೂಲ್ ಮಿಡಲಿಂದ ನಾವು ಸ್ವಲ್ಪ ಕಷ್ಟ ಅಂತ ಅಂದರು. ಈಗ ತುಂಬ ಒಂಥರ ಕನ್ಫ್ಯೂಷನಲ್ಲಿದೆ, ಸ್ಕೂಲು ಇಲ್ಲ, ಮನೆಯೂ ಆಗ್ತಾ ಇಲ್ಲ, ಮತ್ತು TC ತೆಗಿಯೋದಾ ಅಥವಾ ಬೇರೆ ಕಡೆ ಇನ್ನೊಂದು ಏನಾದರೂ ಟ್ರೈ ಮಾಡೋದಾ, ಈ ಥರ ಟೆನ್ಷನಲ್ಲೇ ಇದ್ವಿ. ಒಂದು ವಾರ ಕಂಟಿನ್ಯೂಸ್ ಆಗಿ ಮನೆಯೂ ನೋಡಿದ್ವಿ. ಅದಾದಮೇಲೆ ಏನನ್ನಿಸ್ತು, ಈಗ ಎಕ್ಸಾಮ್ ಟೈಮ್ ಅಲ್ವಾ, ಸೊ ಹಂಗಾಗಿ ಯಾರು ಜಾಸ್ತಿ ಖಾಲಿ ಮಾಡೋ ಅಂತ ಇದಿರಲ್ಲ. ಆಗಲಿ, ಇದೊಂದು ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಮುಗೀಲಿ, ನೆಕ್ಸ್ಟು ರಜಾ ಇರುತ್ತಲ್ಲ, ನಾವು ಸ್ವಲ್ಪ ಫ್ರೀ ಆಗ್ತೀವಿ. ಇಲ್ಲಾಂದರೆ ಮಕ್ಳನ್ನ ಬಿಟ್ಟು ಹೋಗಿ ಮನೆ ನೋಡೋದು ಸುಲಭ ಅಲ್ಲ. ಬ್ರೋಕರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ ಕೆಲವೊಂದನ್ನು ಮುಚ್ಚಿಟ್ಬಿಟ್ಟು ಮನೆ ಇದು ಮಾಡಿಬಿಡ್ತಾರೆ. ಅದರಲ್ಲೂ ನಮ್ಗೇನಂತಂದರೆ ವಾಸ್ತುವಿಂದ ಹಿಡಿದು ನಮ್ಮ ಅನುಕೂಲ ಮತ್ತು ಸ್ಕೂಲು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀವಿ. ಪ್ರಗತಿಗೆ ಒಳ್ಳೆ ಭರತನಾಟ್ಯಂ ಕ್ಲಾಸು ಇರಬೇಕು ನಿಯರಲ್ಲಿ. ಪ್ರೀತಮ್ಗೆ ಸ್ವಲ್ಪ ನೆಕ್ಸ್ಟು ಗೇಮ್ಗೆಲ್ಲ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆರ್ಮಿಗೆ ಸೇರಿಸ್ಬೇಕು ಅಂತಂದರೆ ಗೇಮಲ್ಲಿದ್ದರೆ ಈಸಿ ಅವ್ರಿಗೆ ಜಾಬ್ ಸಿಗೋದು ಅಂತ. ಸೊ ಆ ಒಂದು ಅಕಾಡೆಮಿಗಳನ್ನೆಲ್ಲ ನೋಡಿ, ಈಗ ಗೊತ್ತಿಲ್ಲ ನಮ್ಮ ಡೆಸ್ಟಿನಿ ದೇವ್ರು ಎಲ್ಲಿಗೆ ತೊಗೊಂಡೋಗಿ ಡ್ರಾಪ್ ಮಾಡಿ ಇಲ್ಲಿ ನಿಮಗೆ ಸೂಕ್ತ ಅಂತ ಬಿಡ್ತಾರೋ ಅಥವಾ ಬೆಟರ್ ಆಗಿರೋ ಸಿಗುತ್ತೋ ಹೊಸ್ದಾಗಿ ಸಿಗುತ್ತೋ ಅದು ಏನೋ ನಮಗೆ ಗೊತ್ತಿಲ್ಲ. ಬಟ್ ಇದು ನಮ್ಮ ಲಾಸ್ಟ್ ಡೆಸ್ಟಿನಿ ಅಲ್ಲ ಅಂತ ಮಾತ್ರ ಗೊತ್ತಾಯಿತು. ಮನೆ ತುಂಬ ಬೇಜಾರಾಗತ್ತೆ ಒಂದೊಂದು ಕಾರ್ನರು ನೋಡಿ, ಎಲ್ಲಿಂದ ಹೆಂಗಪ್ಪ ಹೋಗೋದು, ತುಂಬ ಆಸೆ ಕನಸು ಇಟ್ಕೊಂಡು ಬಂದ್ಬಿಟ್ಟಿದ್ವಿ. ಗೊತ್ತಿಲ್ಲ ಅಲ್ವಾ ನಮಗೂ. ಇದನ್ನೇ ಹೇಳೋದು, ಮನುಷ್ಯ ಆಸೆ ಏನಂದರೆ ಏನೇನೋ ಅಂದ್ಕೊಂಡಿರೋಕ್ಕಾಗಲ್ಲ, ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ. ಪಕ್ಕ ಮನೆ ಖಾಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ, ಅದು ಪ್ರೀತಮ್ ಮತ್ತು ಪ್ರಗತಿ ಸ್ಕೂಲ್ಗೋಸ್ಕರನೇ. ನೋಡೋಣ, ಒಂದು ಒಳ್ಳೆ ಮನೆ ಸಿಗಲಿ, ವಾಸ್ತು ಪ್ರಕಾರ ಇದೇ ಥರ ವಾಸ್ತುನೂ ಇರಲಿ, ಮನೆ ತುಂಬ ಚೆನ್ನಾಗಿದೆ ವಾಸ್ತುಲಿ, ಈ ಥರನೇ ಸಿಗಲಿ ಅಂತ ಹೇಳ್ಬಿಟ್ಟು ಹಿಂಗೆ ಒಂದು 4-5 ಇದಿದೆ ನಮ್ಮದು, ಅದನ್ನೆಲ್ಲ ಏನು ಎಕ್ಸ್ಪೆಕ್ಟೇಷನ್ ರೀಚ್ ಆಗೋ ಥರ ಒಂದು ಒಳ್ಳೆ ಮನೆ ಸಿಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಂಗೆ ಸಿಕ್ಕಿದ್ರೆ ಹೋಗೋದೆ. ಇನ್ನು ರಜಾ ಇದೆ ಅಲ್ಲ ಏಪ್ರಿಲ್ ಮೇ ತನಕ. ಮತ್ತು ಸ್ಕೂಲ್ದು ಮೇಯ್ನು ನಮಗೆ ಬೇರೆ ಇನ್ನೇನಿಲ್ಲ, ಮೇಯ್ನ್ ಸ್ಕೂಲು ಅದು ಅಡ್ಮಿಷನ್ ಆಗಿಬಿಟ್ರೆ ಆರ್ಮಿ ಸ್ಕೂಲ್ ಅಂದರೆ ಏರ್ಫೋರ್ಸಲ್ಲಿ ಅಡ್ಮಿಷನ್ ಆದರೆ ತುಂಬ ಒಳ್ಳೆಯದು ಆಗತ್ತೆ ಅಂತ ಅನ್ಸುತ್ತಾ?
ಆಗ್ಬೋದು,
ಕಷ್ಟ ಅಲ್ಲ, ಮನೆಯವರು.
ನೋಡೋಣ, ಟ್ರೈ ಮಾಡೋಣ.
ಏನಾಗಲಿಲ್ಲ ಅಂದರೆ ಅಲ್ಲಿ ಪ್ಯಾರಾಸೆಂಟರ್ ಆರ್ಮಿ ಸ್ಕೂಲ್ಗೆ ಹಾಕೋಣ.
ಕೇಳ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಒಬ್ರು ಫ್ರೆಂಡ್ ಇದ್ದಾರೆ, ಅವರು ಆಂಟಿ ಪ್ರಗತಿನ ನಮ್ಮ ಕ್ಲಾಸ್ಗೆ ಜಾಯಿನ್ ಮಾಡಿ ಪ್ಲೀಸ್ ಆಂಟಿ, ಯಾರಾದರೂ TC ತೊಗೊಂಡೋದ್ರೆ ನಾನು ಪಕ್ಕಾ ಇನ್ಫಾರ್ಮ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಈ ಥರ ಆಗಿದೆ, ಏನು ಮಾಡೋದು? ಅದೇ ಮೊನ್ನೆ ಒಂದ್ಸರಿ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಅವರೇನೆ ಅಂಬಿಕಾ ಅವ್ರ ಮಗಳು. ಅದೊಂದು ಪಾಪ ಅದಕ್ಕೆ ತುಂಬ ಆಸೆ. ನಾವು ಅವ್ರ ಮನೆ ಹತ್ರ ಹೋಗ್ತೀವಿ, ಆಂಟಿ ಇಲ್ಲಿಗೆ ಬರ್ತಾರೆ, ಸಿಕ್ಕಾಪಟ್ಟೆ ಇಷ್ಟ. ಅವ್ರಿಗೆ ಇಷ್ಟಪಡೋದು ನೋಡಿದ್ರೇ ನಮ್ಗೆ ಇಲ್ಲ ಆಗಲ್ಲ ಅಂತ ಹೇಳಕ್ಕೆ ಆಗ್ಬಾರ್ದು, ಅಷ್ಟು ಇಷ್ಟಪಡುತ್ತೆ. ಅದು ಏನಕ್ಕೆ ಅಂತ ನಮಗೂ ಗೊತ್ತಿಲ್ಲ. ಪರಿಚಯ ಆಗಿರೋದು ತುಂಬ ಕಮ್ಮಿ, ಆದರೆ ಭಾವಕ್ಕೆ ಜಾಸ್ತಿ. ಅದಕ್ಕೆ ಯಾರಾದರೂ ಬಂದರೆ ಅವ್ರು ಇರಬೇಕು, ನಮ್ಮ ಜೊತೆ ಮಾತಾಡಬೇಕು, ಇಲ್ಲೇ ಇದ್ರೆ ಚೆನ್ನಾಗಿರುತ್ತೆ, ಆ ಥರ ಹುಡುಗಿ. ಒಂದಿನ ಸ್ಕೂಲ್ ಹತ್ರ ಹೋಗಿದ್ವಿ ಪ್ರಗತಿಗೆ ಅಡ್ಮಿಷನ್ ವಿಚಾರಿಸ್ಕೊಂಬರೋಣ ಅಂತ. ನನ್ನನ್ನು ನೋಡ್ಬಿಟ್ಟು ಕಂಡಿಡ್ಬಿಟ್ಟಿದ್ದಾರೆ, ಆಂಟಿ ನೀವು ಇಲ್ಲಿದ್ದೀರಾ, ನೀವು ಇಲ್ಲಿಗೆ ಬಂದಿದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನ ನೋಡಿ ಅಂತ. ಹುಡುಗಿ ಖುಷಿ ನೋಡೇ ನಂಗೆ ಖುಷಿ ಆಗೋಯ್ತು, ಅಷ್ಟು ಖುಷಿ ಪಟ್ಬಿಡ್ತು. ಸೊ ಈ ಥರ ಇದೆ. ಖಾಲಿ ಮಾಡೋದಂತೂ ನಿಜಾನೇ. ಸುಮಾರು ಜನ ಅನ್ಕೊಂಡಿರ್ತಾರೆ ಸ್ವಂತ ಮನೆ ಖಾಲಿ ಮಾಡೋದು ಏನೋ ತಲೆ ಕೆಟ್ಟಿದ್ಯಾ ಹಾಗೆ ಹೀಗೆ ಅಂತ. ಇಲ್ಲ, ಪಕ್ಕ ರೀಸನ್ ಇಟ್ಕೊಂಡೆ ನಾವು ಈ ಒಂದು ನಿರ್ಧಾರ ತಗೊಂಡಿದ್ದು. ಹೇಳೋರು ಎಷ್ಟೋ ಹ್ಯಾಶಾಗಿ ಹೇಳ್ತಾರೋ ಅಷ್ಟೇ ಬೇಜಾರು ನಮಗೂ ಇದೆ. ಇದೇನು ಸುಲಭ ಅಲ್ಲ ಅಲ್ವಾ? ಮತ್ತೆ ನಾವ್ ಇಲ್ಲಿಗೆ ಬರ್ತೀವೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಇಲ್ಲಿಂದ ಸ್ವಂತ ಮನೆಯಿಂದ ಆಚೆಗೆ ಹೋಗೋದು ತುಂಬಾ ಕಷ್ಟ, ಸುಲಭ ಅವತ್ತು ಮಾತೇನಲ್ಲ. ನೋಡ್ಬೇಕು ಏನಾಗುತ್ತೆ ಅಂತ ಅನ್ಕೊಂಡಿದೀವಿ. ಮಕ್ಕಳು ಎಜುಕೇಶನ್ಗೋಸ್ಕರ ಅಂತಾನೆ ಇಲ್ಲಿ ತಗೊಂಡ್ವಿ, ಈಗ ಎಜುಕೇಶನ್ಗೋಸ್ಕರ ಅಂತಾನೆ ಚೇಂಜ್ ಮಾಡ್ತಾ ಇದೀವಿ. ಒಂದಕ್ಕೂ ಅಡ್ಜಸ್ಟ್ ಆದ್ರೆ ಇನ್ನೊಂದಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಇಬ್ರಿಗೂ ಅಡ್ಜಸ್ಟ್ ಆಗ್ಬೇಕು. ಈಗ ಪ್ರೀತಮ್ಮು ಪ್ರಗತಿ ಇಬ್ರಿಗೂ ಅಡ್ಜಸ್ಟ್ ಆಗ್ಬೇಕಲ್ವಾ, ಆ ಥರ ನಾವು ಪ್ಲಾನ್ ಮಾಡ್ತಾ ಇರೋದು. ಈ ಥರ ಇದೆ, ಏನ್ ಮಾಡೋದು ಗೊತ್ತಿಲ್ಲ. ಹಾಗೆ ಹೇರ್ ಕೇರ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ಏನು ಟ್ರೈ ಮಾಡ್ತಾ ಇದ್ದೀರಿ ಅಂತ. ಅದಕ್ಕೊಂದು ಮಿಕ್ಸ್ ಪೌಡರ್ದು ಒಂದು ರೆಸಿಪಿ ಹೇಳ್ತೀನಿ. ಅದನ್ನು ನಾವು ಮೊಸರಲ್ಲಿ ಒಂದು ಪೌಡರ್ ಹಾಕ್ಕೊಂಡು ತಿನ್ಬೋದು. ಇಲ್ಲಾಂದರೆ ಮನೇಲಿ ಏನಾದರೂ ಸ್ಮೂದಿ ಬೆಳಗ್ಗೆ ಮಾಡಿದ್ನಲ್ಲ ಆ ಥರ ಸ್ಮೂದಿ ಮಾಡಿದ್ರೆ ಅದಕ್ಕೊಂದು ಸ್ಪೂನ್ ಹಾಕೊಂಡು ತಿನ್ಬೋದು. ಹಂಗೆ ಡೈಲಿ ಒಂದು ಸ್ಪೂನ್ ತಿಂತಾ ಬಂದರೆ ತುಂಬ ಅಂದರೆ ನ್ಯೂಟ್ರಿಷನ್ ಕೊರತೆ ಏನಾದರೂ ಆಗಿದ್ದರೆ ಅದರಿಂದ ಕ್ಲಿಯರ್ ಆಗುತ್ತೆ. ಅದು ಒಂದು. ಅದಾದಮೇಲೆ ನಿನ್ನೆ ಆನಿಯನ್ ಜ್ಯೂಸ್ ಹಾಕ್ಕೊಂಡಿದ್ದೆ, ಅದೇ ಸ್ಮೆಲ್ ಬಂದು ಆನಿಯನ್ ಜ್ಯೂಸ್ ಹಾಕೊಂಡ್ರೆ ಕೂದಲಂತೂ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಯಾರ ಹತ್ರನಾದರೂ ಸಲೂನ್ಗೆ ಹೋಗಿ ಹೇರ್ ಕಟ್ ಮಾಡಿಸ್ತೀನಿ ಅಂತಂದರೆ ತುಂಬ ತುಂಬ ಕೇರ್ಫುಲ್ ಆಗಿರಿ. ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ನಾನು ನಂಬ್ತಾ ಇರಲಿಲ್ಲ, ಈ ಸರಿ ಮಾತ್ರ ನಂಗೆ ನಿಜವಾಗ್ಲೂ ಹಂಗೆ ಆಯಿತು. ನಮ್ಮಮ್ಮ ಬೈತಾ ಇದ್ರು, ಕೆಲವೊಬ್ರು ಹೇರ್ ಕಟ್ ಮಾಡಿದ್ರೆ ಕೂದಲು ಉದ್ರೋಗುತ್ತೆ ಅಥವಾ ಕೂದಲು ಗ್ರೋತ್ ಆಗಲ್ಲ ಅಂತ. ನನಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಕೂದಲು, ನನಗೆ ಆಶ್ಚರ್ಯ ಆಗ್ತಾ ಇದೆ. ಆ ಥರ ಲಾಸ್ ಆಗಿ ಅಷ್ಟು ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ತೆಳು ಆಯಿತು. ಈಗ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಏನೋ ಬರ್ತಾ ಇದೆ, ಲೆಂತಾಗಿ ಬರ್ತಾ ಇದೆ. ಕರೆಂಟ್.
Daddy.
ಸಾರಿ ಕೇಳು ಬೆಳಿಗ್ಗೆ.
Joy, joy, joy.
ಹಿಂಗೆಲ್ಲ ಮಾಡೋದು ಇನ್ನೊಂದ್ಸಲಿ ಮಾಡೋದು ಅಂತ ಹೇಳು. ಹ್ಞೂ ಕುಡಿ.
ಪ್ರೀತು, ಹಾಲಿಗೆ ಏನು ಹಾಕಿರೋದು? ಹಾಲಲ್ಲಿ ಏನು ಹಾಕಿರ್ತಾರೆ ಹೇಳು?
1,
ಚಾಕಿ ಹಾಕಿದಾರಾ?
1, 2, 3.
ಅದ್ರಲ್ಲಿ ಏನು ಹಾಕಿದ್ದೀರಿ?
1, 2, 3.
ಹಾಲಲ್ಲಿ ಚಾಕಿ ಹಾಕಿದಾರಂತೆ, ಬೆಲ್ಲದ ಪುಡಿ ಹಾಕಿರೋದಕ್ಕೆ ಅದು ಚಾಕ್ಲೇಟ್ ಕಲರ್ ಬಂದೈತಲ್ಲ. ಸೊ ಅವನು ಹಾಲು ಬಿಟ್ಬಿಟ್ಟಿದ್ದ, ಜ್ವರ ಬಂದು ಹಾಸ್ಪಿಟ್ಲ್ ಅಡ್ಮಿಟ್ ಆದ್ನಲ್ಲ ಅವಾಗಿಂದ ಏನೋ ಗೊತ್ತಿಲ್ಲ, ಈ ಮೊಟ್ಟೆ ಹಾಲು, ಮೊಟ್ಟೆ ತಿಂದ್ರೆ ವಾಂತಿ ಮಾಡೋದು, ಹಾಲು ತಿಂದ್ರೆ ವಾಂತಿ ಮಾಡೋ ಥರ ಮಾಡೋದು ಮಾಡ್ತಿದ್ದ. ಇವಾಗ ಅದಕ್ಕೆ ಚಾಕಿ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಅದು ಒಂಥರ ಟೇಸ್ಟ್ ಇದೆ ಬೆಲ್ಲದ್ದು. ಅದಕ್ಕೆ ಈಗ ಒಂಚೂರು ಅಭ್ಯಾಸ ಮಾಡ್ಕೊಂಡು ಸ್ವಲ್ಪ ದಿನದಿಂದ ಹಾಲು ಕುಡಿತಾ ಇದ್ದಾನೆ. ನಮ್ಮ ಮನೆಯಲ್ಲಿ ಪಕ್ಕದವರೆಲ್ಲ ಯಾಕೆ ಹಿಂಗಾಗ್ಬಿಟ್ಟಿದ್ದಾನೆ ಇವನು, ಹೈಟ್ ನೋಡಿದ್ರೆ ಎಷ್ಟು ಉದ್ದ ಬಂದವನೆ, ಆಮೇಲೆ ಹೇರ್ ಸ್ಟೈಲ್ ಒಂಥರ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ಹೇಳ್ತಾರೆ ಇವಾಗ. ಪ್ರೀತದ ಹೇರ್ ಸ್ಟೈಲ್ ಏನ್ ಆಕ್ಟಿಂಗ್ ನಿಂದು?
ಇಲ್ಲ ಮಮ್ಮಿ, ಇಲ್ಲ ಮಮ್ಮಿ ಅಂತೇಳು.
ಇಲ್ಲ ಮಮ್ಮಿ, ಇದೊಂದು ಹೇಳ್ತಾನಷ್ಟೇ, ಇನ್ನೇನು ಹೇಳಲ್ಲ. ಇಲ್ಲ ಮಮ್ಮಿ. ಹಾ ಐತೆ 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 ಹಿಂಗೈತೆ, ಇದೊಂದು ಸ್ವಲ್ಪ ತಡ್ಕೋ, ಆಮೇಲೆ ಐತೆ ನಿಂಗೆ. ಮುಂದಿನ ವರ್ಷದಿಂದ ಎಲ್ಲ ಎಲ್ಲ ಆ್ಯಕ್ಟಿಂಗು ಬಂದು ಸ್ಕೂಲ್ಗೆ ಓಡ್ತಿರ್ಬೇಕು.
ಕುಡಿ, ನಕರ ಮಾಡೋದು ಫಸ್ಟ್ ಕುಡಿ ಹೇಳ್ತೀನಿ.
ಇನ್ನು ನಾನು ಬೆಳಗ್ಗೆ ಮಧ್ಯಾಹ್ನ ಅಡುಗೆ ಮಾಡಿದ್ರೆ ಸಾಯಂಕಾಲ ತುಂಬ ಸಿಂಪಲ್ ಆಗಿ ಮಾಡ್ತೀನಿ. ನೋಡಿದ್ರಲ್ಲ, ಅಂದರೆ ಫ್ರೂಟ್ ಸಲಾಡು, ಕಟ್ಲೆಟು, ಆ ಥರ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ ಆಗಿರುತ್ತೆ, ಕ್ವಿಕ್ಕಾಗಿ ಆಗಂಗೆ. ಉಳಿದಿದ್ರೆ ಅದನ್ನು ಖಾಲಿ ಮಾಡ್ತಾರೆ, ಅದಿದ್ರೆ ಇನ್ನೂ ಸಿಂಪಲ್ ಆಗಿ ಏನಾದರೂ ಮಾಡ್ಕೊಳ್ಳೋದಷ್ಟೇ. ಮಧ್ಯಾಹ್ನದ ಊಟ ಹೆಂಗೆ ಉಳಿದಿದೆ ಅದನ್ನ ನೋಡಿಕೊಂಡು ಸಂಜೆ ಮೇಲೆ ಸ್ವಲ್ಪ ಫ್ರೂಟ್ಸು ಆ ಥರ. ಸೊ ಮೂರೊತ್ತು ನಾ ಅಡುಗೆ ಏನು ಮಾಡೋಕ್ಕೆ ಹೋಗೋದಿಲ್ಲ. ಈಗ ಸ್ವಲ್ಪ ಟೀ ಮಾಡ್ಕೊಂಡಿದ್ದೀನಿ.
ಟೀ ಕುಡಿಯೋದನ್ನ ಕಂಟ್ರೋಲ್ ಮಾಡಬೇಕು, ಬಟ್ ಯಾವುದೇ ಅಡಿಕ್ಷನ್ನು ಸಡನ್ನಾಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅರ್ಲಿ ಮಾರ್ನಿಂಗ್ ಖಾಲಿ ಹೋಟೆಲ್ ಕುಡಿಯೋದನ್ನ ಮಾತ್ರ ಸ್ಕಿಪ್ ಮಾಡಿ ಈವ್ನಿಂಗ್ ಸಣ್ಣದಾಗಿ ಒಂದು ಸ್ವಲ್ಪ ಕುಡಿತೀವಿ, ಅದನ್ನು ಕೂಡ ಸ್ಟಾಪ್ ಮಾಡಬೇಕು. ಇನ್ನು ಕಾರು ಶೋರೂಮಿಗೆ ಕೊಟ್ಟು 10 ದಿನ ಆಗಿತ್ತು, ಕೊಟ್ಟೇ ಇಲ್ಲ ನಮಗೆ. ಏನಂತಂದರೆ ಸಡನ್ನಾಗಿ ಏನಾಗ್ತಾಯಿತ್ತು ಅಂದರೆ ಅದು ರಿವರ್ಸ್ ತೊಗೊಂಡ್ರೆ ಕ್ಯಾಮ್ರಾ, ಡ್ಯಾಶ್ಬೋರ್ಡ್ ಕ್ಯಾಮ್ರಾ ಆಫ್ ಆಗಿಬಿಡ್ತಾಯಿತ್ತು. ಸೊ ಹೊಸ ಕಾರು ಒಂದು ವರ್ಷನೂ ಆಗಿಲ್ಲ, ಆ ಥರ ಸುಮಾರು ಸರಿ ತಂದುಬಿಟ್ವಿ, ಅವರು ಸರಿ ಮಾಡಿದ್ರು, ಮತ್ತೆ ಮತ್ತೆ ಹಂಗೆ ಆಗ್ತಾಯಿತ್ತು. ಒಂದು ಸ್ವಲ್ಪ ದೂರ ಹೋದ ತಕ್ಷಣ ಹಂಗೆ ಆಫ್ ಆಗ್ತಾಯಿತ್ತು. ಅದಕ್ಕೆ ನಮಗಿಲ್ಲ ತುಂಬ ಮತ್ತೆ ನಮ್ಗೆ ಏನಾಗುತ್ತೆ ಅಂದರೆ ವಾರಂಟಿ ಮತ್ತು ಫ್ರೀ ಸರ್ವಿಸ್ ಎಲ್ಲ ಮುಗಿದ ಮೇಲೆ ನಾವು ಪೇ ಮಾಡಬೇಕಾಗತ್ತೆ. ಅದಕ್ಕೆ ಈ ಸರಿನೇ ನಮ್ಗೆ ಅದು ಕರೆಕ್ಟ್ ಮಾಡಿ ಕೊಟ್ಬಿಡಿ, ಅದು ಏನು ಪ್ರಾಬ್ಲಮ್ ಇದೆ ಅಂದಿದ್ದಕ್ಕೆ 10 ಡೇಸ್ ತೊಗೊಂಡಿದ್ದಾರೆ. ಜಸ್ಟ್ ಒಂದು ಎಲ್ಲೋ ಎರಡು ವಯರ್ ಕನೆಕ್ಷನಲ್ಲಿ ಮಿಸ್ಟೇಕ್ ಆಗಿದೆ ಅಂತ. ಆ ವಯರ್ ಕನೆಕ್ಷನ್ ಎಲ್ಲಿ ಅನ್ನೋದು ತುಂಬ ಕಷ್ಟ ಅಂತೆ ಕಂಡುಹಿಡಿಯೋದು, ಆ ಥರ ಅಂತ ಇದ್ರು. ಇನ್ನು ನಾವು ಸ್ಕೂಟಿಲಿ ಬಂದಿದ್ವಲ್ಲ, ನಾನು ಸ್ಕೂಟಿಲಿ ರಿಟರ್ನ್ ಆದರೆ ಅವ್ರ ಮನೆಗೆ ಹೋದರು ಕಾರಲ್ಲಿ. ಅವ್ನು ನನ್ನ ಮಗ ಅಳ್ತಾ ಇದ್ದ. ಆಮೇಲೆ ಬೈ ಮಿಸ್ಟೇಕ್ ಅವರು ಲೇಸ್ ಕೊಟ್ಬಿಟ್ಟಿದ್ದಾರೆ, ಬೇಡ ತಿನ್ನಿಸ್ಬೇಡ, ಅದನ್ನ ಹೆಂಗಾದ್ರೆ ಆಮರ್ಸಿ ತೆಗೆದ್ಬಿಡಿ ಅಂತ ಹೇಳಿದ್ದೆ. ಗೊತ್ತಿಲ್ಲ ಏನು ಮಾಡಿದ್ರು ಅಂತ. ನಾವು ಕಂಟ್ರೋಲ್ ಮಾಡಿದ್ರೆ ಹೊರಗ್ನವ್ರು ಇದು ಮಾಡ್ತಾರೆ, ಬೇಡ ಅಂತ ಹೇಳಿದ್ವಿ, ಕೊಟ್ಬಿಟ್ಟಿದ್ರು, ಕೈಗೆ ತೋರಿಸ್ಬಿಟ್ಟಿದ್ರು. ಆಮೇಲೆ ಅವ್ನು ಬಿಡ್ತಾನ, ಅದಕ್ಕೆ ಸುಮ್ಮನೆ ಆಗಿದೆ. ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಚಪಾತಿ ಇತ್ತು, ಎರಡೆರಡು ಚಪಾತಿ ಸ್ವಲ್ಪ ಚಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ ಕಡಲೆ ಬೀಜದ್ದು. ಅದಕ್ಕೆ ಎಣ್ಣೆಗೆ ಸ್ವಲ್ಪ ಖಾರದ ಪುಡಿ, ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಕಡಲೆ ಬೀಜ ಹುರಿದಿಟ್ಟಿದ್ನಲ್ಲ ಅದನ್ನು ಹಾಕಿ ಅದನ್ನು ಸ್ವಲ್ಪ ಕರಿಬೇವು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು, ಚಾಟ್ ಮಸಾಲ ಇಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಿಂಬೆಹಣ್ಣಿನ ರಸದ ಜೊತೆಗೆ ಸಖತ್ತಾಗಿರುತ್ತೆ. ಮತ್ತು ಇಷ್ಟು ತಿನ್ನೋಕ್ಕಾಗಲ್ಲ ನಿಮಗೆ, ಕಡಲೆ ಬೀಜ ಅಲ್ವಾ, ಅಗಿಬೇಕು ಜಾಸ್ತಿ, ಒಂದೊಂದು ಬೌಲಲ್ಲಿ ಆಗ್ಬಿಡುತ್ತೆ.
ಇನ್ನ ಊಟ ಎಲ್ಲ ಆಯಿತು. ಊಟ ತುಂಬ ಸಿಂಪಲ್ ಆಗಿ ಮಾಡ್ತೀವಿ, ತುಂಬ ಡೈಜೆಷನ್ ನಮ್ಗೆ ಚೆನ್ನಾಗಿ ಆಗೋ ಥರ. ಅದಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಟ್ರಿಫ್ಲಾ ಚೂರ್ಣ ಬರುತ್ತೆ, ಅದೆಲ್ಲಿಟ್ಟಿದ್ದೀನಿ, ಎಲ್ಲಿದೆ ಇದು ಟ್ರಿಫ್ಲಾ ಚೂರ್ಣ ಅಂತ. ಇದನ್ನ ಒಂದೇ ಒಂದು ಟೀ ಸ್ಪೂನ್ ಅಷ್ಟು ಒಂದು ಗ್ಲಾಸ್ ಬಿಸಿನೀರಲ್ಲಿ ಹಾಕೊಂಡು ಕುಡಿತಾ ಇದ್ದೀನಿ. ಅದು ಹೊಟ್ಟೆ ಕ್ಲೀನ್ ಆಗೋದಕ್ಕೆ ಮತ್ತೆ ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಅದು ಹೆಲ್ಪ್ ಆಗುತ್ತೆ. ಇದು ಯಾವುದೇ ಡಾಕ್ಟರ್ ಇದಿಲ್ದಲೇ ತಗೋಬೋದು. ಅದ್ರಲ್ಲಿ ಪ್ರಿಸ್ಕ್ರಿಪ್ಷನ್ ಬರ್ದಿರ್ತಾರೆ. ಯಾರು ಅಂತಂದ್ರೆ ಈ ಪ್ರೆಗ್ನೆಂಟು, ಮಗುಗೆ ಹಾಲು ಕುಡ್ಸೋರು, ಏನಾದ್ರೂ ಬೇರೆ ಮೆಡಿಸನ್ ತಗೊಂತಾ ಇರ್ತಾರೆ ನೋಡಿ. ಕೆಲವೊಬ್ರು ಥೈರಾಯ್ಡ್ದು ರೆಗ್ಯುಲರ್ ಆಗಿ ಮೆಡಿಸನ್ ತಗೊಳ್ತಾರೆ, ಆ ಥರದವ್ರು ಇದನ್ನೆಲ್ಲ ತಗೊಳಂಗಿಲ್ಲ. ಆ ಥರದವ್ರು ಆಯುರ್ವೇದಿಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡೇ ತಗೊಳ್ಬೇಕು. ಅವ್ರಿಗೆಲ್ಲ ಇದು ಬೇಡ ಅಂತಾನೆ ಹೇಳ್ತಾರೆ, ಸ್ವಲ್ಪ ಹೀಟ್ ಆಗತ್ತೆ ಅಂತ. ಆ ಥರದವ್ರೆಲ್ಲ ತಗೊಳಕ್ ಹೋಗ್ಬೇಡಿ. ಆಮೇಲೆ ಇದು ಬಂದ್ಬಿಟ್ಟು ಇಂಡೈಜೆಷನು, ಕಾನ್ಸ್ಟಿಪೇಷನು ಅಥವಾ ಬೇರೆ ಏನೇ ಸ್ಟಮಕ್ ಪ್ರಾಬ್ಲಮ್ ಇದ್ರೂ ಅದು ಕ್ಲಿಯರ್ ಆಗತ್ತೆ. ಡೈಲಿ ಯೂಸ್ ಮಾಡಬೇಕು ಟೀ ಸ್ಪೂನ್. ಇದನ್ನ ಜಾಸ್ತಿನೂ ಕೂಡ ತಗೊಳ್ಳೋ ಹಾಗಿಲ್ಲ, ಸ್ವಲ್ಪನೇ ತಗೋಬೇಕು. 129 ರುಪೀಸ್ ಅಷ್ಟೇನೆ. ಇದು ನಾನು ಯಾವಾಗ ಅಂತ ಅಂದ್ರೆ ಒಂದು ಆಯುರ್ವೇದಿಕ್ ಬುಕ್ಕಲ್ಲಿ ಓದಿದ್ದು, ನಮಗೆ ಏರ್ ಫಾಲ್ ಆಗ್ತಾ ಇತ್ತಲ್ಲ, ಸೊ ಡೈಲಿ 1 ಟೀ ಸ್ಪೂನ್ ಅಷ್ಟು ಒಂದು 3 ಮಂತ್ಸು ಬಿಸಿನೀರಲ್ಲಿ ತಗೊಳ್ತಾ ಬಂದ್ರೆ ಹೊಟ್ಟೆ ಏನಾದರೂ ಸಮಸ್ಯೆ ಇದೆ ಅದೆಲ್ಲ ಕ್ಲೀನ್ ಆಗಿ ಕೂದಲು ಉದ್ರೋದು ಕೆಲವೊಂದ್ಸರಿ ಅದು ರಿಲೇಟ್ ಆಗುತ್ತೆ ಏರ್ ಫಾಲ್ಗೆ ಅಂತ. ಅದಕ್ಕೋಸ್ಕರ ನಾನು ಇದನ್ನ ತಗೊಳಕ್ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ಪ್ರಗತಿಗೂ ಕೊಡ್ತೀನಿ. ಈಗ ಜಾಸ್ತಿ ಕೊಡಂಗಿಲ್ಲ, ಒಂದೇ ಒಂದು ಟೀ ಸ್ಪೂನ್ ಅಷ್ಟೇನೆ ಕೊಡ್ಬೇಕು. ಪ್ರಗತಿ ಫೇಸಲ್ಲಿ ತುಂಬಾ ಪಿಂಪಲ್ಸ್ ಆಗ್ತಾ ಇತ್ತು, ಸೊ ಅದಕ್ಕೆ ಇಂಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ನೀನು ತಗೋ ಅಂತ ಅಂದೆ. ಇದು ಫಸ್ಟ್ನೇ ದಿನ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ ಕುಡಿಯೋದಕ್ಕೆ, ಅದು ಅಭ್ಯಾಸ ಆಗ್ತಾ ಆಗ್ತಾ ಕುಡಿಬೋದು. ಈಗ ಪ್ರಗತಿನೇ ಕುಡಿತಾರೆ ಅಂದ್ರೆ ನಾವು ಕುಡಿಬೋದು. ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ಲಿ, ತಣ್ಣೀರಲ್ಲಿ ಹಾಕಿದ್ರೆ ಕಹಿ ಜಾಸ್ತಿ. ಟ್ರಿಫ್ಲಾ ಚೂರ್ಣ ಅಂತಂದ್ರೆ 3 ಥರದ ಇದಿರತ್ತೆ, ಒಂದು ಜಾಕಾಯಿ, ಒಂದು ಆಮ್ಲ, ಒಂದು ಇನ್ನೊಂದು ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತಂದ್ರೆ ಆಯುರ್ವೇದಿಕ್ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ. ಇನ್ನೊಂದು ಇದು ಇದೆಯಲ್ಲ, ಇದು ಹೆಸರು ಏನೋ ಇದೆ, ನಂಗೆ ಇದು ಅಷ್ಟು ಗೊತ್ತಿಲ್ಲ. ಇವೆರಡು ಬಾಯಲ್ಲೇ ಇದೆ ಹೆಸರು. ಸೊ ಈ ಮೂರದ್ದು ಪೌಡರ್ ಮಾಡಿ ಹಾಕಿರ್ತಾರೆ ಅಷ್ಟೇನೆ. ಸುಮಾರು ಸರಿ ನಾನು ತಗೊಳ್ತಾ ಇದ್ದೆ. ಫಸ್ಟು ನಾನು ತಗೊಂಡು 1 ಮಂತು ನನಗೆ ಹೆಂಗೆ ಬೆಟರ್ ರಿಸಲ್ಟ್ ಸಿಗುತ್ತೋ ಆಮೇಲೆ ನಿಮ್ಗೆ ಹೇಳೋಣ ಅಂತ. ಯಾವುದೇ ಪ್ರಮೋಷನ್ ಅಲ್ಲ, ವೈದ್ಯನಾಥ್ ಅಂತ ಹೇಳ್ಬಿಟ್ಟು ಈಗ ನಿಮಗೆಲ್ಲ ಸಿಗುತ್ತಲ್ಲ ಈ ಚಾವನ್ಪ್ರಾಶ್ ಆ ಬ್ರ್ಯಾಂಡ್, ಇದು ಚೆನ್ನಾಗಿದೆ. ಇದು ಬೇಕಂದ್ರೆ ಆಯುರ್ವೇದಿಕ್ ಡಾಕ್ಟರ್ನ ಒಂದ್ಸರಿ ಕನ್ಸಲ್ಟ್ ಮಾಡಿ ಬೇಕಾದ್ರೆ ನೀವು ತಗೋಬೋದು. ಒಂದೇ ಒಂದು ಈ ಥರ ಇದ್ರಲ್ಲಿ ಒಂದು ಸಣ್ಣ ಟೀ ಸ್ಪೂನ್ ಅಷ್ಟೇ ಕುಡಿಬೇಕು, ಜಾಸ್ತಿ ಆಗಬಾರ್ದು ಇದು. ಈ ಥರ ಇರುತ್ತೆ ನೈಸ್ ಪೌಡರ್.
Mama, me, boom, boom, gaga.
ಇನ್ನೊಂದು ಗೊತ್ತಾ, ಟ್ರಿಪ್ಲಾ ಚೂರ್ಣ ಟೀನು ಮಾಡ್ಕೊಂಡು ಕುಡಿಬೋದು, herbal tea.
Mommy, don't go to tea.
ಹ್ಞೂ, ಟೀ ಕುಡಿತೀಯಾ? ಈ ಮಾತ್ರ ಕುಡಿಯಲ್ಲ ಮಮ್ಮಿ. ಇದು ಔಷಧಿ ಕೊಡ್ಲಾ?
Beauty.
ಏ ಬಾಯಿ ಸ್ವಲ್ಪ ಕುಡಿ ಬಾ. ಬಾಯ್ಲಿ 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 ಬಾಯ್ಲಿ, ಸ್ವಲ್ಪ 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 ಕುಡಿ, ಇದನ್ ಕುಡಿ ಪ್ಲೀಸ್.
ಭಾರಿ ಆಗಿದ್ಯಾ ನೀನು. ಹಾ, ಹಿಡ್ಕಾಯಿ ಹಾಯ್ಕೊಂಡ ನೋಡಲ್ಲ, ಕಡಲೆ ಬೀಜ ಉದ್ರಿದೆ, ಆಯ್ಕೋ.
ಬಾಯ್ ಬಾಯ್.
ಏನು ಅಂತಂದ್ರೆ ಒಂದಿನ ಜೋಶಲ್ಲಿ ನಾವು ಕುಡಿತಿದ್ವಲ್ಲ, ಬಂದು ಕುಡ್ದು ಬಿಟ್ಟ. ಒಂದ್ 2 ಸಿಪ್ಪೆ ಕುಡ್ದ, ಅದೇ ಲಾಸ್ಟ್. ಮಮ್ಮಿ ಅದು ಬೇಡ ಅಂತಾನೆ. ಪ್ರಗತಿ ಮಾತ್ರ ಕಂಪಲ್ಸರಿ ತಗೊಂತಾನೆ. ನನಗೆ ಡೈಲಿ ಪ್ರಗತಿನೇ ಹೆಚ್ಚು ಇದು ಏನು ರೆಡಿ ಮಾಡ್ಕೊಡೋದು. ಇವತ್ತು ನಾನೇ ರೆಡಿ ಮಾಡ್ತಾ ಇದ್ದೀನಿ. ಮಲ್ಕೋಕ್ ಮುಂಚೆಗೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ರೆಡಿ ಮಾಡಿ ಮಲಗ್ಬಿಡ್ತೀವಿ. ಇವಾಗಂತೂ ತುಂಬ ಚೇಂಜಸ್ ಆಗಿದೆ. ಯಾಕೆ ಅಂತಂದರೆ ಇರೋ ಹೊರಗಡೆ ಆಗ್ತಾ ಇರೋ ಇದೆಲ್ಲ ನೋಡಿದ್ರೆ ಸ್ವಲ್ಪ ನಾವು ಎಷ್ಟು ನಮ್ಮ ಕೈಯಲ್ಲಿ ಏನು ನಮ್ಮ ಆರೋಗ್ಯ ಕಾಪಾಡೋಕ್ಕೆ ಸಾಧ್ಯನೋ ಅದನ್ನು ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು 7 ಗಂಟೆಯಿಂದ 8 ಗಂಟೆ ಒಳಗಡೆ ಊಟ ಮಾಡೋಕ್ಕೆ ಎಷ್ಟು ಆದಷ್ಟು ಟ್ರೈ ಮಾಡ್ತೀವಿ. ಅದಷ್ಟು ಸುಲಭ ಅಲ್ಲ, ನಮ್ದು ಅಭ್ಯಾಸ ಎಷ್ಟೋ ವರ್ಷಗಳ ಅಭ್ಯಾಸ, ಆದರೂ ಟ್ರೈ ಮಾಡ್ತಾ ಇದ್ದೀವಿ ಅಷ್ಟೊತ್ತಿಗೆ ಊಟ ಮುಗಿಸ್ಬೇಕಂತ. ಮಕ್ಕಳು ಎಲ್ಲರೂ ಕೂಡ ನೋಡಿ ಈ ಥರ ಆಗಬೇಕು ಬಿಸಿನೀರು ಹಾಕಿದ ತಕ್ಷಣ. ಪ್ರಗತಿ ಏನು ಮಾಡುತ್ತೆ ಅಂದರೆ ನೀರು ಹಾಕ್ಬಿಟ್ಟು ಆಮೇಲೆ ಪೌಡರ್ ಹಾಕುತ್ತೆ ಅನ್ಸುತ್ತೆ, ಅದಕ್ಕೆ ಆ ಪೌಡರು ಮೇಲ್ ಮೇಲೆ ತೇಲ್ತಾ ಇರತ್ತೆ, ಕುಡಿಯೋಕ್ಕೆ ಒಂಥರ.
ಮಮ್ಮಿ, ಫಸ್ಟ್ ಪೌಡರ್ ಹಾಕ್ಬಿಟ್ಟು ನಾನು ನೀರು ಹಾಕೋದು.
ಹಾಂ ಮತ್ತೆ ಈ ಥರ ಬರಬೇಕು, ಅವಾಗ ಗೊತ್ತಾಗಲ್ಲ. ಕಷ್ಟ ಇದೆಯಪ್ಪ ಇದು ಕುಡಿಯೋದು, ಆದರೂ ಕುಡಿಬೇಕು.
ಅಲ್ಲಿ ಹೆಂಗೆ ನೋಡ್ತಾರೆ ಇಲ್ಲಿ.
ಬೇಕಾ? ಏ ಕುಡಿ ಸ್ವಲ್ಪ ಪ್ಲೀಸ್. ಬಾಮು ತಗೋ.
ಕೆಳಗಡೆ ಹೋಗಿಲ್ಲ.
ಹೋಗಿಲ್ಲ, ಸ್ವಲ್ಪ ತಣ್ಣ ಚೂರು ಉಗುರು ಅಂದರೆ ಒಂಚೂರು ಬಿಸಿ ಕುಡಿಯೋಕ್ಕಾಗುತ್ತೆ ಅನ್ನೋ ಅಷ್ಟು ಬಿಸಿ ಇದ್ದಾಗ ಕುಡಿಯೋದು. ಈಗ ಕುಡಿಯೋಕ್ಕಾಗಲ್ಲ, ಅದು ಸುಡ್ತಾ ಇದೆ ಜಾಸ್ತಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Vlog ಮುಗ್ಸೋಕ್ಕೂ ಮುಂಚೆಗೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀವಿ. ಏನು ಗೊತ್ತಾ, ನಾವು ಯಾರನ್ನಾದ್ರೂ ಇನ್ಸ್ಪೈರ್ ಆಗಿ ತೊಗೊಳ್ತೀವಿ ಅಂತಂದರೆ ಖಂಡಿತ ನಾವು ಒಬ್ರನ್ನ ಇನ್ಸ್ಪೈರ್ ಆಗಿ ತೊಗೊಳ್ತೀವಿ. ಅವಾಗ ನಾವು ಏನು ಮಾಡ್ತೀವಿ ಅಂದರೆ ಅವ್ರ ಲೈಫ್ ಸ್ಟೈಲು, ಅವ್ರು ಇರೋ ರೀತಿ ಅದನ್ನೆಲ್ಲ ನಾವು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಅದು ತುಂಬ ಕೇರ್ಫುಲ್ಲಾಗಿ ನಿಮ್ಮ ಇನ್ಸ್ಪೈರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ ಥರ ನಾನು ಯಾವಾಗಲೂ ಅಷ್ಟೇ, ನಾನು ಯಾರನ್ನಾದ್ರೂ ಇನ್ಸ್ಪೈರ್ ಆಗಿ ತೊಗೊಳ್ತೀನಿ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ನಾನು ತೊಗೊಳ್ತೀನಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಸೋಷಿಯಲ್ ಮೀಡ್ಯಾದಲ್ಲಿ, ಅದರಲ್ಲೂ ಎಸ್ಪೆಷಲಿ ಸೋಷಿಯಲ್ ಮೀಡ್ಯಾದಲ್ಲಿ ಯಾರಾದರೂ ಅವ್ರನ್ನ ನನಗೆ ಇನ್ಸ್ಪೈರ್ಡು, ನಾನು ಆ ಥರನೇ ಆಗಬೇಕು, ನಾನು ಹಾಗೆ ಇರ್ತೀನಿ ಅನ್ಬೇಕಂದ್ರೆ ತುಂಬ ಸೆಲೆಕ್ಟಿವ್ ಮಾಡಿ ನೀವು ಇನ್ಸ್ಪೈರ್ಡ್ ಆಗಿ ತೊಗೊಳ್ಳಿ. ಸೊ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ಥರ vlogs ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಒಂದು ವ್ಲಾಗಲ್ಲಿ ಈ vlog ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನನ್ನ ಮಗ ಮಾತಾಡೋಕೆ ಬಿಡಲ್ಲ, ಅವ್ನು ಮಾತಾಡ್ತಾ ಇದ್ದೀನಿ, ನಾನು ಎಲ್ಲ ಮರ್ತೋಗ್ಬಿಡ್ತೀನಿ. ಸರಿ, ಬಾಯ್. ಅಷ್ಟು.